ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ಎಂದಿನಂತೆ ತಮಗೆಲ್ಲರಿಗೂ ವಿಶೇಷ ದಿನದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಕೇಳುಗರೆ, ಕಾರ್ತಿಕ ಮಾಸ ಮುಗಿದ ಮೇಲೆ ಮಾರ್ಗಶಿರ ಮಾಸವು ಬರುತ್ತದೆ. ಈ ಮಾರ್ಗಶಿರ ಮಾಸದಲ್ಲಿ ಶಿವನು ದಕ್ಷಿಣ ಮೂರ್ತಿ ರೂಪದಲ್ಲಿ ಬಂದು ಪ್ರತಿಯೊಬ್ಬರಿಗೂ ಜ್ಞಾನವನ್ನು ಕೊಡುತ್ತಾನೆ. ಈ ಮಾರ್ಗಶಿರ ಮಾಸದಲ್ಲಿ ಧನುರ್ಮಾಸವನ್ನು ಮಾಡುತ್ತೇವೆ. ಈ ವರ್ಷದ ಧನುರ್ಮಾಸವು ಡಿಸೆಂಬರ್ 17ಕ್ಕೆ ಪ್ರಾರಂಭವಾಗಿ ಜನವರಿ 15ಕ್ಕೆ ಸೋಮವಾರದಂದು ಮುಗಿಯುತ್ತದೆ. ಹಾಗಿದ್ರೆ ಬನ್ನಿ ಕೇಳುಗರೆ, ಧನುರ್ಮಾಸದ ಆಚರಣೆಯ ಬಗ್ಗೆ, ವ್ರತದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಪುರೋಹಿತರಾದ Sagare ಗ್ರಾಮದ ಶ್ರೀಯುತ Ravishankar ರವರು. ಬನ್ನಿ, ಅವರಿಂದಲೇ ಈ ವ್ರತಾಚರಣೆಯ ವಿಶೇಷತೆಯನ್ನು ತಿಳಿದು ಬರೋಣ.
Janadhwani ಬಾನುಲಿಯ ಕೇಳುಗರಿಗೆ Ravishankar Sagare ಕಡೆಯಿಂದ ಓಂ ನಮೋ ನಾರಾಯಣಾಯ. ಕೇಳುಗರೆ, ಈಗ ಪ್ರತಿಯೊಂದು ಮಾಸದಲ್ಲೂ ಅಂದರೆ ಯುಗಾದಿ ಹಬ್ಬ ಆಚರಣೆಯ ಪ್ರಾರಂಭದಿಂದ ಹಿಡಿದು ಮತ್ತೆ ಯುಗಾದಿ ಬರುವವರೆಗೆ ಪ್ರತಿಯೊಂದು ಮಾಸದಲ್ಲೂ ತನ್ನದೇ ಆದ ಇತಿಹಾಸ ಇರುತ್ತೆ. ಯಾವ ಯಾವ ಮಾಸದಲ್ಲಿ ನಾವು ಏನೇನು ಕಾರ್ಯಕ್ರಮಗಳನ್ನು ಮಾಡಬೇಕು, ಯಾವ ಯಾವ ದೇವತೆಗಳನ್ನು ಪೂಜೆ ಮಾಡಬೇಕು, ಅದರ ಅನುಸರಣೆ ಹೇಗೆ, ವಿಧಾನ ಹೇಗೆ ಎಲ್ಲನೂ ನಾವು ತಿಳ್ಕೋಬೇಕಾಗಿದೆ. ಹಾಗೆ ಇವಾಗ ಇನ್ನೇನು ಕಾರ್ತೀಕ ಮಾಸ ಮುಗಿತಾ ಬಂದಿದೆ. ಕಾರ್ತೀಕ ಮಾಸವನ್ನು ಶಿವನ ಮಾಸವೆಂದು ನಾವು ಪರಿಗಣಿಸ್ತೀವಿ. ಧರ್ಮಸ್ಥಳದಲ್ಲಿ ಶಿವನ ಪ್ರಖ್ಯಾತಿ ಇರತಕ್ಕಂಥ ದೇವಸ್ಥಾನಗಳಲ್ಲಿ ಲಕ್ಷ ದೀಪೋತ್ಸವ, ಶಿವದೀಪೋತ್ಸವ ಅಂತ ಎಲ್ಲ ಮಾಡ್ತಾರೆ. ಹಾಗೆ ಈ ಧನುರ್ಮಾಸವನ್ನು ವಿಷ್ಣು ಮಾಸ ಅಂತನೂ ಧನುರ್ವಸ ಅಂತ ಹಿಂದಿನ ಕಾಲದಿಂದ ಹೇಳ್ಕೊಂಡು ಬಂದಿದ್ದಾರೆ. ಧನುರ್ವಸ ಅಂತಕ್ಕಂಥ ಒಂದು ವಿಚಾರ ಹೊಸದು, ಧನುರ್ಮಾಸಕ್ಕೆ ಧನುರ್ವಸ ಅಂತಲೂ ಹೇಳ್ತಾರೆ. ನಾವು ಇದು ಯಾವ ಮಾಸ ಅಂತ ನಾವು ತಿಳ್ಕೋಬೇಕು ಅಂತ ಹೇಳಿದರೆ ಸ್ವಲ್ಪ ಹಿಂದೆ ಹೋಗೋಣ. ಸೂರ್ಯನು ಯಾವ ರಾಶಿಯಲ್ಲಿ ಇರ್ತಾನೆ ಅದು ಆ ಮಾಸ. ಧನುರ್ರಾಶಿಗೆ ಸೂರ್ಯ ಈಗ ಪ್ರವೇಶ ಮಾಡ್ತಾ ಇದ್ದಾನೆ ಧನುರ್ಮಾಸದಲ್ಲಿ. ಹಾಗೆ ಇದನ್ನು ಧನುರ್ಮಾಸ ಅಂತ ನಾವು ಹೇಳ್ತೇವೆ. ಹಾಗೆ ನಾವು ಇದನ್ನು ಇಂಥ ಮಾಸನೇ ಅಂತ ನಾವು ಪಕ್ಕಾ ತಿಳ್ಕೋಬೇಕು ಅಂತ ಹೇಳಿದ್ರೆ, ಶೃಂಗೇರಿಯಲ್ಲಿ ಒಂದು ದೇವಸ್ಥಾನ ಇದೆ, ತಾಯಿ ಶಾರದೆಯ ದೇವಸ್ಥಾನ ಪಕ್ಕದಲ್ಲಿ. ಅಲ್ಲಿ ಪ್ರತಿದಿನ ಸೂರ್ಯನ ಕಿರಣ ಒಂದೊಂದು ಕಂಬಗಳ ಮೇಲೆ ಬೀಳುತ್ತೆ. ಆ ಕಂಬಗಳನ್ನು ಒಂದೊಂದೊಂದು ರಾಶಿಯಾಗಿ ಅಲ್ಲಿ ಅದನ್ನು ಕೆತ್ತನೆ ಮಾಡಿದರೆ ಆ ರಾಶಿಯ ಮೇಲೆ, ಆ ಕಂಬದ ಮೇಲೆ ಸೂರ್ಯನ ಕಿರಣಗಳು ಹೋಗುತ್ತೆ. ಆವಾಗ ನಮಗದು ಇದೆ ಅಂತ ಖಚಿತವಾಗುತ್ತೆ. ಹೀಗೆ ವೈಜ್ಞಾನಿಕವಾಗಿ ಬೇಕಾದಷ್ಟು ಕಾರಣಗಳಿದೆ.
ಈ ಧನುರ್ಮಾಸದಲ್ಲಿ ಯಾಕೆ ನಾವು ಪೂಜೆ ಮಾಡಬೇಕು ಅಂತ ಹೇಳಿ, ವಿಷ್ಣುವಿಗೆ ಪ್ರಿಯವಾದ ಮಾಸ ಇದು, ವಿಷ್ಣು ಮಾಸ, ಅದನ್ನು danurmasa ಅಂತಲೂ ಹೇಳ್ತೀವಿ. ಈ ಧನುರ್ಮಾಸದ ವ್ರತಾಚರಣೆ ಅಥವಾ ಪೂಜೆ ಹೇಗೆ ಅಂತ ಹೇಳಿದರೆ, ಸೂರ್ಯೋದಯಕ್ಕೆ ಮುಂಚೆ 24 ನಿಮಿಷ ಒಂದು ಘಳಿಗೆಗೆ, ಅಂದರೆ 4 ಘಳಿಗೆ ಮುಂಚೆ, ಹೆಚ್ಚು ಕಡಿಮೆ 90 ನಿಮಿಷ ಸೂರ್ಯೋದಯಕ್ಕಿಂತ ಪೂರ್ವ 90 ನಿಮಿಷವನ್ನು ನಾವು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ಈ ದೇವತಾ ಪೂಜೆಗಳನ್ನು ಮಾಡಿ, ನಿವೇದನೆ ಮಾಡಿ, ಹುಗ್ಗಿಯನ್ನು ನೈವೇದನೆ ಮಾಡಿ ಅದನ್ನು ಸಾರ್ವಜನಿಕವಾಗಿ ಎಲ್ಲರಿಗೂ ಹಂಚತಕ್ಕಂಥದ್ದು ಒಂದು. ಯಾಕೆ ಅಂತ ಹೇಳಿದ್ರೆ, ಈ ಧನುರ್ಮಾಸದಲ್ಲಿ ಅನ್ನದಾನ ತುಂಬ ಶ್ರೇಷ್ಠ. ಚಳಿಗಾಲ, ಈ ಹುಗ್ಗಿಗೆ ನೀವೇನು ಮಾಡ್ತೀರಿ, ಮೆಣಸು ಮತ್ತು ಇನ್ನೊಂದಷ್ಟು ಸಾಂಬಾರು ಪದಾರ್ಥಗಳನ್ನೆಲ್ಲ ಹಾಕಿರ್ತೀವಿ, ಶುಂಠಿ ಇದನ್ನೆಲ್ಲ ಹಾಕಿದಾಗ ಏನಾಗುತ್ತೆ, ಚಳಿಗಾಲದಲ್ಲಿ ಮೈ ಒಂಥರ ಜಡ್ಡುಗಟ್ಟದಾಗಿರುತ್ತೆ, ಅದಕ್ಕೆ ಎಣ್ಣೆಯ ಅಂಶಗಳು ಬೇಕಾಗಿರುತ್ತೆ. ಹಾಗಾಗ್ಲಾಗಿ ನೀವು ಇದನ್ನೆಲ್ಲ ಸೇವನೆ ಮಾಡಿದಾಗ ದೇಹಕ್ಕೆ ಆರೋಗ್ಯಕ್ಕೆ ಏನು ಬೇಕು ಅಂತ ಒಂದು ಕೆಲವೆಲ್ಲ ಇದು ಸಿಗುತ್ತೆ ಅಂತ ಹೇಳ್ಬಿಟ್ಟು ಅನ್ನದಾನವನ್ನು ಮಾಡ್ತಕ್ಕಂಥದ್ದು. ಈ ವಿಷ್ಣು ಮಾಸದಲ್ಲಿ ಏನು ಅಂತ ಹೇಳಿದ್ರೆ, ಬೆಳಿಗ್ಗೆ ಬೇಗ ಏಳಬೇಕು, ಸಹಜವಾಗಿ ತಣ್ಣೀರಿನಲ್ಲೇ ಸ್ನಾನ ಮಾಡಬೇಕು. ಚಳಿ ಇರುತ್ತೆ ಧನುರ್ಮಾಸ ಅನ್ನೋದಕ್ಕೆ ಇನ್ನೂ ಒಂದು ಹಳಬರು ಹೇಳ್ತಾರೆ, ಬಿಲ್ ಬಗ್ಗದಾಗೆ ದೇಹ ಬಗ್ಗುತ್ತೆ ಅಂತ, ಅದಕ್ಕೆ ಧನುರ್ಮಾಸ ಅಂತ ಹೇಳಿ. ಈ ಚಳಿಗಾಲದಲ್ಲಿ ಬಂದಿದ್ದು ಶಿವರಾತ್ರಿಯಲ್ಲಿ ಆ ಚಳಿ ಶಿವಶಿವ ಅಂತ ಹೊರಟೋಗುತ್ತೆ ಅಂತಕ್ಕಂಥದ್ದು. ಇದಕ್ಕೆ ಹಲವಾರು ವಿಚಾರಗಳಿದೆ. ಹೇಗೆ ಅಂತ ಹೇಳಿದ್ರೆ, ಮಹಾಭಾರತದ ಕಾಲದಲ್ಲಿ ಯಾಗವನ್ನು ಮಾಡ್ತಾ ಇದ್ದಾಗ ಧರ್ಮರಾಯನ ಆಸ್ಥಾನಕ್ಕೆ ಒಬ್ಬ ವಿಪ್ರ ಬರ್ತಾನೆ. ಆ ವಿಪ್ರ ಸ್ವಯಂ ಪಾಕವನ್ನು ಮಾಡಿ ತಾನೇ ಊಟ ಮಾಡ್ತಿದ್ದನೇ ಹೊರತು ಬೇರೆ ಯಾರು ಮಾಡ್ತಿರ್ತಕ್ಕಂಥ ಆಹಾರವನ್ನು ಉಪಯೋಗಿಸ್ತಾ ಇರಲಿಲ್ಲ. ಬಂದ ವಿಪ್ರನಿಗೆ ಧರ್ಮರಾಯ ಹೇಳ್ತಾನೆ, ನಮ್ಮ ಜಾಗದಲ್ಲಿ ಸ್ವಯಂ ಪಾಕ ಮಾಡ್ಕೊಳ್ಳೋಕ್ಕೆ ಅವಕಾಶ ಇಲ್ಲ. ದ್ರೌಪದಿ ಅಡುಗೆ ಮಾಡ್ತಾಳೆ, ಭೀಮ ಬಡಿಸ್ತಾನೆ, ನಾನು ಆಪೋಷಣ ಹಾಕ್ತೀನಿ, ನೀವು ಊಟ ಮಾಡಬಹುದು ಅಂತ ಹೇಳಿ. ಸಮಯಕ್ಕೆ ತಕ್ಕಂತೆಲ್ಲಿ ಶ್ರೀಕೃಷ್ಣ ಪರಮಾತ್ಮ ಬಂದು ಹೇಳ್ತಾನೆ, ಒಬ್ಬ ವಿಪ್ರ ಬಂದಾಗ ನೀನು ಆ ಥರ ಹೇಳೋದು ಚೆನ್ನಾಗಿರೋದಿಲ್ಲ, ಅವರಿಗೆ ಅಡುಗೆ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಡು, ಊಟ ಮಾಡಲಿ ಅಂತ ಹೇಳಿ ಮಾಡಿದಾಗ ನೂರಾರು ಜನಕ್ಕೆ ಊಟವನ್ನು ಹಾಕಿ ಎಲ್ಲ ಮಾಡಿದಾಗ ಧರ್ಮರಾಯ ಪುಣ್ಯ ಬರಲಿ ಅಂತ ಹೇಳ್ಬಿಟ್ಟು ಎಲ್ಲರ ಎಂಜಲ್ ಎಲೆಗಳನ್ನು ತೆಗಿತಾರೆ. ಆದರೆ ಈ ಮನುಷ್ಯನ ಎಲೆಯನ್ನು ತೆಗೆಯೋದನ್ನು ಮಾತ್ರ ಮರ್ತು ಬಿಟ್ಟಿರ್ತಾರೆ, ಬಿಟ್ಬಿಟ್ಟಿರ್ತಾರೆ. ಅವಾಗ ಏನು ಮಾಡ್ತಾನೆ ಕೃಷ್ಣ ಜ್ಞಾಪಿಸ್ತಾನೆ, ನೋಡಪ್ಪ ಅದನ್ನು ಬಿಟ್ಬಿಟ್ಟಿದ್ಯಾ, ಅದನ್ನು ತೆಗಿಬೇಕು ನೀನು, ತೆಗಿ ಅದನ್ನು ಅಂತ ಹೇಳಿದಾಗ ಧರ್ಮರಾಯ ತೆಗಿಯಕ್ಕೆ ಹೋಗ್ತಾನೆ. ತೆಗೆದಷ್ಟು ತೆಗೆದಷ್ಟು ಹೊಸ ಹೊಸ ಎಲೆಗಳು ಅಕ್ಷಯವಾಗ್ತಾ ಬರುತ್ತೆ. ಆವಾಗ ಧರ್ಮರಾಯನಿಗನ್ಸುತ್ತೆ, ನಾನು ಮಾಡ್ತಿರ್ತಕ್ಕಂಥ ಅನ್ನದಾನ ತುಂಬ ಶ್ರೇಷ್ಠವಾಗಿದೆ ಅಂತ ಅನ್ಸುತ್ತೆ ಅಂತ ಹೇಳಿ ಮಾಡ್ತಕ್ಕಂಥದ್ದು ಇದೊಂದು. ಈ ಧನುರ್ವಸ ಅಂತ ಹೇಳಿದಾಗ ತಿರುಪತಿಯಲ್ಲಿ ನೀವು ನೋಡಿದಿರಿ, ಶ್ರೀನಿವಾಸನಿಗೆ ಪ್ರಿಯವಾದ ಪೂಜೆಗಳು ಎಲ್ಲವೂ ನಡೆಯುತ್ತೆ, ಅಲಂಕಾರಗಳು ಎಲ್ಲ ನಡೆಯುತ್ತೆ. ಭೂದೇವಿ ಆಂಡಾಳ ರೂಪದಲ್ಲಿ ಬಂದು ಶ್ರೀನಿವಾಸನಿಗೋಸ್ಕರ ಹೂಮಾಲೆಯನ್ನು ಚೆನ್ನಾಗಿ ಕಟ್ಟಿ, ನೀವು ನೋಡಿರಬೇಕು ತೋಮಾಲೆ ಅಂತ ಹಾಕ್ತಾರೆ ತಿರುಪತಿಯಲ್ಲಿ, ಆ ಥರ ಹಾರಗಳನ್ನು ಕಟ್ಟಿ ತಾನೇ ಹಾಕ್ಕೊಂಡು ತನಗೆ ಸಮಾಧಾನ ಆದಮೇಲೆ ಅದನ್ನು ಶ್ರೀನಿವಾಸನಿಗೆ ಅರ್ಪಿಸ್ತಾ ಬರ್ತಾಳೆ. ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದರೆ, ಈ danurmasa ದಲ್ಲಿ ಆಕೆ ಎಷ್ಟು ದಿನ ವಿಷ್ಣುವನ್ನು ಪೂಜೆ ಮಾಡ್ತಾಳೆ, ಆವಾಗ 30 ಕವಿತೆಗಳ ಒಂದು ಪ್ರದರ್ಶನ ಮಾಡೋದಕ್ಕೆ ರಚಿಸ್ತಾಳೆ. ಅದೇ ತಿರುಪ್ಪಾವೈ ಅಂತ ಹೇಳೋದು. ವಿಷ್ಣು ದೇವಾಲಯಗಳಲ್ಲಿ ಈ ತಿರುಪ್ಪಾವೈ ಪ್ರತಿದಿನನೂ ಹಾಕ್ತಾರೆ, ಮಾಡ್ತಾ ಇರ್ತಾರೆ. ಆಂಡಾಳ್ ರೂಪದಲ್ಲಿ ಬಂದಿರತಕ್ಕಂಥ ಭೂದೇವಿ ಇದನ್ನು ಮಾಡಿದ್ಲು ಅಂತ ಒಂದು ಇತಿಹಾಸ ಇದೆ. ಇದು ಮಾರ್ಗಶಿರ ಮಾಸದಲ್ಲಿ, ಮಾರ್ಗಶಿರ ಮಾಸದಲ್ಲಿ ಬರ್ತಕ್ಕಂಥದ್ದು danurmasa. ಮಾರ್ಗಶಿರ ಮಾಸದಲ್ಲಿ ಬಂದಿದ್ದು ನಿಮಗೆ ಸಂಕ್ರಾಂತಿ ಹಬ್ಬದಲ್ಲಿ ಮಕರ ರಾಶಿಗೆ ಸೂರ್ಯನಾರಾಯಣ ಪ್ರವೇಶ ಆಗುವವರೆಗೂ ಈ ಕೆಲಸಗಳು ನಡೀತಾ ಇರುತ್ತೆ. ಆಮೇಲೆ ಯಾರು ಮಾಡಬೇಕು, ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು ಅಂತನ್ನೋ ವಿಚಾರ ಬಂದಾಗ ಯಾರು ಬೇಕಾದರೂ ಇದನ್ನು ಮಾಡಬಹುದು. ಇದಕ್ಕೆ ವಯೋಧರ್ಮದ ಅವಶ್ಯಕತೆ ಇಲ್ಲ. ಮಕ್ಕಳಿಂದ ಹಿಡಿದು ಪೂಜೆ ಮಾಡೋದಕ್ಕೆ ಚೈತನ್ಯ ಇರತಕ್ಕಂಥ ವೃದ್ಧರವರೆಗೂ ಈ ಪೂಜೆಯನ್ನು ಮಾಡಬಹುದು ನಾವು. ಮತ್ತು ಈ danurmasa ದ ಮತ್ತೊಂದು ವಿಶೇಷ ಏನು ಅಂತ ಹೇಳಿದರೆ, ಈ ಎರಡು ಆಯನಗಳು ಬರುತ್ತೆ ನಮಗೆ, ದಕ್ಷಿಣಾಯನ ಮತ್ತು ಉತ್ತರಾಯಣ ಅಂತ ಹೇಳಿ. ದಕ್ಷಿಣಾಯನದಲ್ಲಿ ಮಾಡ್ತಕ್ಕಂಥದ್ದು ಈ danurmasa. ದೇವತೆಗಳಿಗೆ ಒಂದು ಸಂವತ್ಸರದಲ್ಲಿ ಒಂದು ದಿನ, ನಮಗೆ 365 ಕಾಲ ದಿನ ಹೇಗಿದೆ ಹಾಗೆ ದೇವತೆಗಳಿಗೆ ಅರ್ಧ ಹಗಲು ಅರ್ಧ ರಾತ್ರಿ. ಈ danurmasa ದಕ್ಷಿಣಾಯನ ಇದೆಯಲ್ಲ, ಇದು ರಾತ್ರಿ. ಈ ರಾತ್ರಿ ಕಳೆದು ಸೂರ್ಯನಾರಾಯಣ ಮಕರ ರಾಶಿಯ ಪ್ರವೇಶ ಮಾಡಿದಾಗ ಮತ್ತೆ ನಮಗೆ ದಕ್ಷಿಣಾಯನ ಬರೋರ್ಗೆ ಅರ್ಧ ದಿನ ಹಗಲು. ಹಾಗೆ ರಾತ್ರಿಯ ಸಮಯದಲ್ಲಿ ನಕ್ಷತ್ರಗಳು ಗೋಚರವಾಗುವಾಗ ಈ ಕಾರ್ಯಕ್ರಮಗಳನ್ನು ಮಾಡಿದರೆ, ವಿಷ್ಣುವನ್ನು ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿ. ಆಮೇಲೆ ಆ ಒಂದು ಸಮಯದಲ್ಲಿ ನಿಮಗೆ ಯಾವುದೇ ವಿಧವಾದ ಇದಿರಲ್ಲ, ಕಾಲಗಳಿರಲ್ಲ, ರಾಹು ಕಾಲ ಇರಲ್ಲ, ಗುಳಿಕ ಕಾಲ ಇರಲ್ಲ, ಆಮೇಲೆ ಇನ್ನೊಂದು ಕಾಲಗಳು ಯಾವುದೂ ಇರಲ್ಲ. ಹಿಂದೆ ನಿಮಗೆ ಜ್ಞಾಪಕ ಇರಬೇಕು, ನಮ್ಮ ವೃದ್ಧರು ಹಳಬರು ಎಲ್ಲ ಹೇಳ್ತಾ ಇದ್ರು, ಬೆಳಗ್ಗೆ ಎದ್ದು ಓದ್ಕೊಳ್ರೋ ಮಕ್ಕಳ ಅಂತ ಹೇಳಿ. ಪ್ರಶಾಂತವಾಗಿರುತ್ತೆ. ರಾತ್ರಿ 8ರಿಂದ 10 ಗಂಟೆಗಳ ಕಾಲ ನಿದ್ದೆ ಮಾಡಿರ್ತೀವಿ, ಮನಸ್ಥಿತಿ ಚೆನ್ನಾಗಿರುತ್ತೆ. ನಾವು ಏನನ್ನು ಓದ್ತೀವಿ ಅದು ಮನನವಾಗುತ್ತೆ, ಅದು ಮನಸ್ಸಿನಲ್ಲಿ ಕೂತ್ಕೊಳ್ಳುತ್ತೆ, ಮರ್ತು ಹೋಗಲ್ಲ ಅನ್ನೋ ವಿಚಾರದಕ್ಕೋಸ್ಕರ ಹಿಂದೆ ಹೇಳಿ ಈ ಕೆಲಸಗಳನ್ನು ಮಾಡ್ತಾಯಿದ್ರು. ಹಾಗಾಗಲಾಗಿ ಬೆಳಗ್ಗೆ ಎದ್ದು ಈ ಕೆಲಸಗಳನ್ನು ನೀವು ಮಾಡಬೇಕು ಅಂತ ಹೇಳಿ ಹೇಳ್ತಿರ್ತಕ್ಕಂಥದ್ದು. ಪ್ರತಿಯೊಂದಕ್ಕೂ ಒಂದು ವೈಜ್ಞಾನಿಕವಾದ ಕಾರಣಗಳಿರುತ್ತೆ. ಇದಕ್ಕೆ ವೈಜ್ಞಾನಿಕವಾದ ಕಾರಣ ಏನು ಅಂತ ಹೇಳಿದರೆ, ಚಳಿಗಾಲ ಮಲಗಿಬಿಟ್ಟಿರ್ತೀವಿ, ಏಳಬೇಕು ಅನ್ನೋ ಒಂಥರ ಸೋಮಾರಿತನ, ಹೋಗಲಿ ಬೇರೆ ಏನಕ್ಕಾದರೂ ಜನ ಹೇಳೋದಿಲ್ಲ, ದೇವ್ರ ಪೂಜೆನಾರು ಮಾಡಲಿ ಅಂತ ಹೇಳಿ ಬೆಳಗ್ಗೆ ಎದ್ದು ಆ ಚಳಿಗಾಲದಲ್ಲೂ ತಣ್ಣೀರು ಸ್ನಾನವನ್ನು ಮಾಡಿ ದೇಹವನ್ನು ದಂಡಿಸಿ ದೇವರಿಗೆ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಭಗವತಿಯಾಗಲಿ ಭಗವಂತ ಆಗಲಿ ನಮಗೆ ಒಲಿತಾನೆ, ಒಳ್ಳೆಯದಾಗತ್ತೆ ಅಂತ ಹೇಳಿ ಇದನ್ನು ಮಾಡ್ತಕ್ಕಂಥದ್ದು. ಅದಷ್ಟು ಬಿಟ್ಟರೆ ವಿಶೇಷತೆಗಳಂತ ಏನೂ ಇಲ್ಲ. ಪ್ರತಿ ತಿಂಗಳಲ್ಲೂ ನಿಮಗೆ ಸಂಕ್ರಾಂತಿಯಿಂದ ತಗೊಳ್ಳಿ, ಸಂಕ್ರಾಂತಿನಲ್ಲಿ ಎಳ್ಳನ್ನು ಬೀರ್ತೀವಿ. ಯಾಕೆ ಎಳ್ಳನ್ನು ಇನ್ನೊಬ್ಬರ ಮನೆಗೆ ಕೊಡ್ತೀವಿ ಅಂದರೆ ಎಳ್ಳನ್ನು ಯಾರೂ ತಗೊಳ್ಳಲ್ಲ. ಹಾಗಾಗ್ಲಾಗಿ ಅದಕ್ಕೆ ಪೂರಕವಾಗಿ ಬೆಲ್ಲ, ಕೊಬ್ಬರಿ, ಕಲ್ಸಕ್ಕರೆ, ಕೆಲವರು ಈ ಕುಸುರಿ ಕಾಳು ಅಂತ ಬರ್ತದೆ, ಅದನ್ನೆಲ್ಲ ಹಾಕ್ಬಿಟ್ಟು ಸಿಹಿ ಜೊತೆಗೆ ಅದನ್ನೂ ಕೊಟ್ಟರೆ ಅವರಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ಬಿಟ್ಟು ನಮಗೆ ಇರೋ ದೋಷಗಳು ಹೋಗುತ್ತೆ ಅಂತ ಹೇಳಿ ಆ ಕೆಲಸಗಳನ್ನು ಮಾಡಿ ಶುರು ಮಾಡ್ತು ಅಂತ ಹೇಳಿದ್ರೆ, ಮಾಘ ಮಾಸದಲ್ಲಿ ಪುಣ್ಯಕ್ಷೇತ್ರಗಳಿಗೆ ಹೋಗಿ ತೀರ್ಥಕ್ಷೇತ್ರ ಎಲ್ಲಿದೆ, ಎಲ್ಲೆಲ್ಲಿ ನದಿಗಳಿದೆ, ಜೀವನದಿಗಳು, ಅಲ್ಲಿ ಸ್ನಾನವನ್ನು ಮಾಡಿದ್ರೆ ಮಾಘ ಸ್ನಾನ ಅಂತ ಹೇಳಿ. ಯುಗಾದಿ ಹಬ್ಬ ಬಂತು ಅಂತ ಹೇಳಿದ್ರೆ ಯುಗಾದಿ ಹಬ್ಬ ಬಂದಿದೆ, ಚಿಗುರ್ತಿದೆ, ಎಲ್ಲವೂ ಸಿಗುತ್ತೆ, ಹೂವು ಹಣ್ಣುಗಳೆಲ್ಲ ಸಿಗುತ್ತೆ, ಭಗವಂತ ನಿವೇದನೆ ಮಾಡುವುದು ಅಂತ ಹೇಳಿ ಅದನ್ನು ಮಾಡ್ತಕ್ಕಂಥದ್ದು. ಶ್ರಾವಣ ಮಾಸದಲ್ಲಿ ನೋಡಿ, ಶ್ರಾವಣ ಶನಿವಾರ ಅಂತ ಹೇಳಿ ಪುನಃ ಆವಾಗ ವಿಷ್ಣು ಪೂಜೆಯನ್ನು ಮಾಡ್ತಾರೆ. ಆವಾಗ ಹೆಣ್ಣು ಮಕ್ಕಳು ಮಂಗಳಗೌರಿ ಪೂಜೆಯನ್ನು ಅಲ್ಲಿ ಮಾಡ್ತಾರೆ. ಭಾದ್ರಪದ ಮಾಸಕ್ಕೆ ಬಂದಾಗ ಮಹಾಗೌರಿ ಗೌರಿ ಹಬ್ಬವನ್ನು ಮಾಡ್ತಾರೆ. ಹಾಗೆ ಗಣಪತಿಯನ್ನು ಪೂಜೆ ಮಾಡ್ತಾರೆ. ಪಕ್ಷಮಾಸ ಬಂದಾಗೆ ಪಿತೃಗಳಿಗೆ ತರ್ಪಣವನ್ನು ಕೊಡ್ತಾರೆ. danurmasa ಬಂದಾಗ ವಿಷ್ಣು ಪೂಜೆಯನ್ನು ಮಾಡ್ತಾರೆ. ಕಾರ್ತೀಕ ಮಾಸದಲ್ಲಿ ಶಿವನನ್ನು ಪ್ರಾರ್ಥನೆ ಮಾಡ್ತೀವಿ. ಹೀಗೆ ಆಯಾಯ ಮಾಸಗಳಿಗೆ ಒಂದೊಂದು ಇತಿಹಾಸ ಇರೋದ್ರಿಂದ ನಮಗೆ ಹಿಂದೂ ಧರ್ಮವನ್ನು ಆಚರಣೆ ಮಾಡೋರಿಗೆ ಸನಾತನ ಧರ್ಮದ ಕಾಲದಿಂದನೂ ನಮಗೇನಾಗಿದೆ ಅಂತ ಹೇಳಿದ್ರೆ ಒಂದೊಂದು ಮಾಸದಲ್ಲಿ ಇಂತಿಂಥದ್ದನ್ನು ಮಾಡಬೇಕು ಅಂತ ಹೇಳಿ. ಪ್ರಕೃತಿ ನಿಯಮನೂ ಹಾಗೆ ಇರುತ್ತೆ. ಅಂಥ ಟೈಮಲ್ಲಿ ಹಾಗೆ ಬರಬೇಕು, ಇಂಥದ್ದೇ ಹಣ್ಣು ಉಪಯೋಗಿಸ್ಬೇಕು, ಇಂಥದ್ದೇ ತರಕಾರಿ ಮಾಡಬೇಕು ಅಂತ ಹೇಳಿ ಕೆಲವೆಲ್ಲವನ್ನು ಹಿಂದಿನಿಂದ ಪ್ರಾಜ್ಞರು ಮಾಡ್ಕೊಂಡು ಬಂದಿದ್ದಾರೆ. ಹಾಗೆಯೇ ಯಾವುದೇ ಹಬ್ಬಕ್ಕಾಗಲಿ ವೈಜ್ಞಾನಿಕ ಕಾರಣಗಳು ಇರುತ್ತೆ, ಮತ್ತು ಆಚರಣೆಗಳು ಹಾಗೆ ಇರುತ್ತೆ, ಸುಲಭವಾಗಿರುತ್ತೆ, ನಾವು ಅದನ್ನು ಮಾಡಬೇಕು. ಧನುರ್ಮಾಸದಲ್ಲಿ ವಿಷ್ಣುವನ್ನು ಆರಾಧನೆ ಮಾಡಿ ಒಂದು ತಿಂಗಳ ಕಾಲ ನೀವು ಬೆಳಗ್ಗೆ ಎದ್ದು ಹುಗ್ಗಿಯನ್ನು ನಿವೇದನೆ ಮಾಡಿ ಅದನ್ನು ಪ್ರತಿಯೊಬ್ಬರಿಗೂ ಹಂಚ್ತೀರ ನೋಡಿ. ನೀವೆಲ್ಲ ನೋಡ್ಕೊಂಬನ್ನಿ, ರಾಮ ಮಂದಿರಗಳಲ್ಲಿ, ಗುಡಿಗಳಲ್ಲಿ, ದೇವಸ್ಥಾನಗಳಲ್ಲಿ, ದೇವಾಲಯಗಳಲ್ಲಿ, ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಈ ಕೆಲಸವನ್ನು ಮಾಡೇ ಮಾಡ್ತಾರೆ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ವೈಕುಂಠ ಏಕಾದಶಿ ಬರೋದುವೇ ಈ ಮಾಸದಲ್ಲೇ, ಧನುರ್ಮಾಸದಲ್ಲೇ ಬರ್ತಕ್ಕಂಥದ್ದು. ಪ್ರಖ್ಯಾತ ವಿಷ್ಣು ದೇವಾಲಯಗಳಲ್ಲಿ ಅಖಂಡ ವಿಷ್ಣು ಸಹಸ್ರನಾಮ ಪಾರಾಯಣಗಳಾಗತ್ತೆ. ಆಮೇಲೆ ಸುದರ್ಶನ ಹೋಮಗಳನ್ನು, ಆ ಥರ ವಿಷ್ಣುಗೆ ಸಂಬಂಧಪಟ್ಟ ಹೋಮಗಳನ್ನು ಮಾಡ್ತಾರೆ. ಅದನ್ನು ಲೋಕ ಕಲ್ಯಾಣ ಅಥವಾ ಮಾಡ್ತಾರೆ. ಇದನ್ನು ಆಚರಣೆ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ನಮ್ಮ ಜಂಜಡಗಳ ಮಧ್ಯೆ ಒಂದು 10 ನಿಮಿಷ ಅಥವಾ ಅರ್ಧ ಗಂಟೆಯಾದ್ರೂ ನಾವು ದೇವರ ಕಡೆಗೆ ನಮ್ಮ ಮನಸ್ಸನ್ನು ಕೊಟ್ಟಾಗ ನಮಗೆ ಒಂದು ಉಲ್ಲಾಸ ಸಿಗುತ್ತೆ, ನಾವು ಮಾಡಿದ್ದ ಪೂಜೆಗೆ ಫಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ನಾವು ಮಾಡಬೇಕು ಅಂತ ಹೇಳಿ. ಕೊನೆಯದಾಗಿ ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು, ಸಮುದಾಯವನ್ನು ಬೆಳೆಸಿ ಉಳಿಸಿ ಅದನ್ನು ಹೇಗೆ ನಾವು ಮಾಡಬೇಕು ಅಂತ ಹೇಳಿದ್ರೆ, ಜಾತಿ ಧರ್ಮವನ್ನು ಪಕ್ಕಕ್ಕಿಟ್ಟು ಪ್ರತಿಯೊಬ್ಬರು ಸೇರಿ ನಾವು ಮಾಡೋ ದೇವತಾ ಕಾರ್ಯಗಳಿಗೆ, ಕೈಂಕರ್ಯಗಳಿಗೆ ಎಲ್ಲರನ್ನೂ ಸೇರಿಸ್ಕೊಳ್ಳಿ, ಎಲ್ಲರನ್ನೂ ಗಣನೆಗೆ ತಗೊಳ್ಳಿ. ಮನಸ್ಸಿನ ರಾಗದ್ವೇಷಗಳು ಇದ್ದೇ ಇರುತ್ತೆ, ಅದನ್ನು ಬಿಟ್ಬಿಡಬೇಕು ನಾವು. ಅದನ್ನು ಬಿಟ್ಟಾಗಲೇ ನಾವು ಪ್ರಪಂಚವನ್ನು ಗೆಲ್ಲಿಸೋದಕ್ಕೆ ಸಾಧ್ಯ, ಗೆಲ್ಲಕ್ಕಲ್ಲ ಗೆಲ್ಸೋದಕ್ಕೆ ಸಾಧ್ಯ. ನಾವೆಲ್ಲರೂ ಸೇರ್ಕೋಬೇಕು. ಹಾಗೆ ಈ Janadhwani ಕಾರ್ಯಕ್ರಮಗಳು ಹಲವಾರು ಸಮುದಾಯಗಳನ್ನು ಎದ್ದೇಳಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ವಿಶೇಷವಾಗಿ Janadhwani ವಾಹಿನಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಹಾಗೆಯೇ ಪ್ರತಿಯೊಬ್ಬರು ಒಂದು ಊರಲ್ಲೇ ಆಗಲಿ, ಮನೆ ಮನೆಗಳಲ್ಲೇ ಆಗಲಿ, ಕೇರೆ ಕೇರಿಯಲ್ಲೇ ಆಗಲಿ, ಎಲ್ಲರನ್ನೂ ಸೇರಿಸ್ಕೊಳ್ಳಿ, ಎಲ್ಲರನ್ನೂ ಗಣನೆಗೆ ತಗೊಳ್ಳಿ. ಪ್ರತಿಯೊಬ್ಬರು ಸೇರಿ ಈ ಕೆಲಸಗಳನ್ನು, ದೇವತಾ ಕೆಲಸಗಳನ್ನಾಗಲಿ, ಆಮೇಲೆ ಪುರೋಭಿವೃದ್ಧಿ ಕೆಲಸಗಳನ್ನಾಗಲಿ ಮಾಡಿದರೆ ಎಲ್ಲದಕ್ಕೂ ದೇಹಕ್ಕೆ, ದೇಶಕ್ಕೆ, ಊರಿಗೆ, ಮನೆಗೆ, ಮನಸ್ಸಿಗೆ ಎಲ್ಲವೂ ಒಳ್ಳೆಯದಾಗುತ್ತೆ. ಇಷ್ಟೊತ್ತನಕ ನೀವು danurmasa ದ ವಿಚಾರವನ್ನು ಕೇಳಿದ್ದೀರಿ. ನನ್ನ ಗಣನೆಗೆ ಏನು ಬೇಕು ಅದನ್ನು ತಿಳಿದಿದ್ದನ್ನು ಹೇಳಿದ್ದೀನಿ. ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ danurmasa ದ ಹಾರ್ದಿಕ ಶುಭಾಶಯಗಳು ಮತ್ತು Sagare Ravishankar ನ ಧನ್ಯವಾದಗಳು.